ಅಮಾತ್ಯ ಸುಮತಿ,
ಅಪ್ಪಣೆ ಮಾಡಿ ಪ್ರಭು.
ನಮ್ಮ ಯಾಗದ ಕುದುರೆ ಇಲ್ಲಿಗೆ ಬಂದು ನಿಂತಿದೆ. ಇದು ಯಾರೋ ಋಷಿಯ ಆಶ್ರಮವಿರುವಂತಿದೆ. ಯಾರದಿರಬಹುದು? ನಿಮಗೇನಾದರೂ ತಿಳಿದಿದೆಯೇ?
ಇದು ಆರಣ್ಯಕ ಮುನಿಯ ಆಶ್ರಮ ಪ್ರಭು.
ಆರಣ್ಯಕ ಮುನಿಗಳೇ?
ಹೌದು ಪ್ರಭು. ಮಹಾ ತಪಸ್ವಿಗಳು, ಮಹಾಜ್ಞಾನಿಗಳು, ಎಲ್ಲಕ್ಕಿಂತ ಮಿಗಿಲಾಗಿ ಅವರು ಶ್ರೀರಾಮ ಪ್ರಭುವಿನ ಪರಮ ಭಕ್ತರು. ನೀವು ಕೇಳುವುದಾದರೆ ಅವರು ತತ್ವೋಪದೇಶವನ್ನೂ ಮಾಡುತ್ತಾರೆ.
ಅಮಾತ್ಯರೇ, ಖಂಡಿತ ನಾನು ಅವರಿಗೆ ಪ್ರಣಾಮ ಸಲ್ಲಿಸಿ ಅವರ ಉಪದೇಶವನ್ನು ಕೇಳುತ್ತೇನೆ.
ಹಾಗೇ ಆಗಲಿ ಪ್ರಭು, ದಯಮಾಡಿಸಿ.
ಪ್ರಭು, ಪ್ರಭು,
ಏನು ಹೇಳಿ ಅಮಾತ್ಯರೇ?
ಏನು ಯೋಚನೆ ಪ್ರಭು?
ನಿಮ್ಮ ಮಾತಿನಿಂದ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಊಹೆ ಬಂದು ಹೋಯಿತು. ಅದಿರಲಿ, ನಮ್ಮ ಯಾಗದ ಕುದುರೆಯ ಸಂಚಾರದ ಬಗ್ಗೆ ಹೇಳಿ. ವಿದ್ಯುನ್ಮಾಲಿ ಎಂಬ ರಾಕ್ಷಸನ ಬಗ್ಗೆ ಹೇಳಿದಿರಲ್ಲ, ಏನಾಯಿತು? ಅವನಿಂದ ನಮ್ಮ ಕುದುರೆಯನ್ನು ಬಿಡಿಸಿಕೊಂಡು ತಂದರೆ, ಆ ರಾಕ್ಷಸನನ್ನು ನಿಗ್ರಹಿಸಿದರೆ?
ನಾವು ನಿರೀಕ್ಷಿಸಿದಂತೆ ರಾವಣನ ಮಿತ್ರನಾದ ಆ ರಾಕ್ಷಸನನ್ನು, ಅವನ ಸಹೋದರನಾದ ಉಗ್ರದಂಷ್ಟನನ್ನು ತಮ್ಮ ಸಹೋದರ ಶತ್ರುಘ್ನ ಸಂಹರಿಸಿದನಂತೆ. ಯಾಗದ ಕುದುರೆಯನ್ನು ಒಪ್ಪಿಸಿ ಉಳಿದ ರಾಕ್ಷಸರು ಪಲಾಯನ ಮಾಡಿದರಂತೆ.
ಭಲೆ ಶತ್ರುಘ್ನ, ಭಲೆ. ಅಮಾತ್ಯರೇ, ಈಗ ನಮ್ಮ ಯಾಗದ ಕುದುರೆ ಎಲ್ಲಿ ಸಂಚರಿಸುತ್ತಿದೆ?
ಪ್ರಭು, ಈಗ ನಮ್ಮ ಯಾಗದ ಕುದುರೆ ಆರಣ್ಯಕ ಮುನಿಗಳ ಆಶ್ರಮದತ್ತ ಸಾಗುತ್ತಿದೆಯಂತೆ.
ಆರಣ್ಯಕ ಮುನಿಗಳ ಆಶ್ರಮವೇ?
ಹೌದು ಪ್ರಭು, ಅವರಿಗೆ ನಿಮ್ಮ ಮೇಲೆ ಅಪಾರವಾದ ಗೌರವ ಭಕ್ತಿಗಳಿವೆಯಂತೆ.
ಅಮಾತ್ಯರೇ, ಖಂಡಿತ ಅಲ್ಲೊಂದು ವಿಶೇಷ ನಡೆದೇ ನಡೆಯುತ್ತದೆ.
ರಾಮ ಸೋದರ ಶತ್ರುಘ್ನ, ನೀವೆಲ್ಲ ಫಲಾಹಾರ ಸೇವಿಸಿದ್ದೀರಾ?
ಸೇವಿಸಿದೆವು ಮುನೀಂದ್ರ. ನಾವು ಬಹಳ ಜನ ಹಠಾತ್ತನೆ ಬಂದು ನಿಮ್ಮ ನಿತ್ಯಾನುಷ್ಠಾನಗಳಿಗೆ ತೊಂದರೆ ಉಂಟಾಯಿತೇನೋ?
ಖಂಡಿತ ಇಲ್ಲ. ಅತಿಥಿ ಸತ್ಕಾರ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವ ಕಾರ್ಯ ಶತ್ರುಘ್ನ. ನೀವೆಲ್ಲ ಸೇರಿ ಎಲ್ಲಿಗೆ ಹೊರಟಿದ್ದೀರಿ? ಇಲ್ಲಿಗೆ ಹೇಗೆ ಬಂದಿರಿ?
ಮುನೀಂದ್ರ, ನನ್ನ ಸೋದರ ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡಲು ಉಪಕ್ರಮಿಸಿದ್ದಾನೆ. ನಾವು ಯಾಗದ ಕುದುರೆಯ ರಕ್ಷಣೆಗಾಗಿ ಬಂದಿದ್ದೇವೆ. ನಮ್ಮ ಕುದುರೆ ನಿಮ್ಮ ಆಶ್ರಮದ ಸಮೀಪ ಬಂದು ನಿಂತಿತು. ನಿಮ್ಮ ಆಶೀರ್ವಾದವನ್ನು ಪಡೆಯಬೇಕೆಂದು ಬಂದೆವು. ನಿಮ್ಮ ಆತಿಥ್ಯದಿಂದ ಸಂತುಷ್ಟರಾದೆವು.
ಏನು, ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡುತ್ತಿರುವನೆ? ಎಂತಹ ಭಾಗ್ಯ ಶತ್ರುಘ್ನ! ಸ್ವತಃ ರಾಮನನ್ನು ಸತ್ಕರಿಸಿದಷ್ಟೇ ಸಂತೋಷವಾಗಿದೆ ನನಗೆ.
ನಮಗೂ ಈಗ ಸಮಾಧಾನವಾಯಿತು ಮುನೀಂದ್ರ.
ಶತ್ರುಘ್ನ, ಶ್ರೀರಾಮನ ಮಹಿಮೆ ಭೂಮಂಡಲದಲ್ಲಿ ಯಾರಿಗೆ ತಾನೇ ಗೊತ್ತಿಲ್ಲ. ಶಾಶ್ವತವಾದ ಉತ್ತಮವಾದ ಲೋಕವನ್ನು ಪಡೆಯಲು ಶ್ರೀರಾಮನಲ್ಲಿನ ಭಕ್ತಿಯೇ ಸಾಕು ಎಂದು ನಾನು ನಂಬಿದ್ದೇನೆ.
ಮುನೀಂದ್ರ, ನೀವು ಮಹಾ ತತ್ವಜ್ಞಾನಿಗಳೆಂದು ನಮ್ಮ ಅಮಾತ್ಯರು ಹೇಳಿದರು. ಅಲ್ಪ ಸಮಯದಲ್ಲಿ ನೀವು ಯಾವುದಾದ್ರು ತತ್ವ ವಿಚಾರವನ್ನು ಹೇಳಿದರೆ ನಾವು ಕೃತಾರ್ಥರಾಗುತ್ತೇವೆ.
ನಿನ್ನ ಆಸಕ್ತಿಯನ್ನು ಕಂಡು ನನಗೆ ಸಂತೋಷವಾಯಿತು. ತತ್ವ ಎಂಬುದು ಒಂದು ಅಗಾಧವಾದ ಸಾಗರವಿದ್ದಂತೆ. ಅದನ್ನು ಮಥನ ಮಾಡಲು ಒಂದು ಜೀವಮಾನ ಸಾಲುವುದಿಲ್ಲ. ಆದ್ದರಿಂದ ಅತ್ಯಂತ ಉಪಯುಕ್ತವಾದ ಒಂದು ತತ್ವದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯಬಹುದು.
ಆಗಲಿ ಪೂಜ್ಯರೇ.
ಹಿಂದೆ ನಾನು ತತ್ವಜ್ಞಾನದ ಸಲುವಾಗಿ ಅನೇಕ ಕಡೆ ಸುತ್ತಿದೆ. ಕಡೆಗೊಂದು ದಿನ ಅದೃಷ್ಟವಶಾತ್ ಲೋಮಶ ಮಹರ್ಷಿಗಳನ್ನು ಕಂಡೆ.
ಲೋಮಶ ಮಹರ್ಷಿಗಳೆಂದರೆ ಮಹಿಮಾವಂತರಲ್ಲವೇ?
ಹೌದು, ತೀರ್ಥಯಾತ್ರೆಗೆಂದು ಸ್ವರ್ಗದಿಂದ ಇಳಿದು ಬಂದಿದ್ದರು. ಮಹಾಯೋಗಿಗಳು ಕೂಡ ಅವರ ಕಾಲಿಗೆ ಎರಗುತ್ತಿದ್ದರು. ನಾನು ಕೂಡ ನಮಸ್ಕರಿಸಿ ಮನುಷ್ಯ ಜನ್ಮವನ್ನು ತಾಳದ ಮೇಲೆ ಸಂಸಾರ ಸಾಗರವನ್ನು ದಾಟಲು ಏನು ಮಾಡಬೇಕು ಎಂದು ಕೇಳಿದೆ.
ಅದಕ್ಕೆ ಅವರು ಏನು ಹೇಳಿದರು?
ಅವರು ಹೇಳಿದರು, ಸ್ವರ್ಗ ಸಂಪಾದಿಸಲು ದಾನ, ವ್ರತ, ನೇಮ, ಯೋಗ, ತಪಸ್ಸು, ಯಜ್ಞ ಮುಂತಾದ ಹಲವಾರು ಮಾರ್ಗಗಳಿವೆ. ಆದರೆ ಸಂಸಾರ ಸಾಗರವನ್ನು ದಾಟಲು ಅತ್ಯಂತ ಸರಳವಾದ ಒಂದು ಉಪಾಯವಿದೆ ಎಂದರು.
ಅಂತ ಸರಳವಾದ ಉಪಾಯ ಯಾವುದೆಂದು ಹೇಳಿದರು ಮುನೀಂದ್ರ?
ಅವರು ಹೇಳಿದರು, ರಾಮನನ್ನು ಬಿಟ್ಟು ಬೇರೆ ದೇವರಿಲ್ಲ. ರಾಮನಾಮ ಸ್ಮರಣೆಯಿಂದಲೇ ಇಹ ಪರ ಎರಡರಲ್ಲೂ ಶ್ರೇಯಸ್ಸನ್ನು ಪಡೆಯಬಹುದು. ರಾಮನಲ್ಲಿನ ಅಚಲವಾದ ಭಕ್ತಿಯಿಂದಲೇ ಸಂಸಾರ ಸಾಗರವನ್ನು ಸುಲಭವಾಗಿ ದಾಟಬಹುದು. ಲೋಮಶರ ಮಾತಿನಿಂದ ನಾನು ರೋಮಾಂಚಿತನಾದೆ. ಅಂದಿನಿಂದ ರಾಮಭಕ್ತಿಯೇ ನನ್ನ ಸರ್ವಸ್ವವಾಗಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೌದು ಶತ್ರುಘ್ನ, ಮನೋಹರನಾದ ಶ್ರೀರಾಮಚಂದ್ರನನ್ನು ಭಕ್ತಿಯಿಂದ ಸೇವಿಸಿದರೆ ಅಗಾಧವಾದ ಸಂಸಾರ ಸಾಗರವೂ ಕೂಡ ಗೋಪಾದದಷ್ಟು ಅಲ್ಪವಾಗುತ್ತದೆ.
ಮುನೀಂದ್ರ, ಮಹಾ ತತ್ವವನ್ನೇ ಹೇಳಿದಿರಿ. ಅಂತಹ ಮಹಾಪುರುಷನಾದ ಶ್ರೀರಾಮನ ಸೋದರನೆನಿಸಿಕೊಂಡು ನನ್ನ ಜನ್ಮ ಸಾರ್ಥಕವಾಯಿತು. ನಿಮ್ಮ ಅನುಗ್ರಹಕ್ಕೆ ವಂದನೆಗಳು.
ಶುಭ ಮಂಗಳ ಪ್ರಾಪ್ತಿರಸ್ತು. ನಾನು ಈಗಲೇ ಶ್ರೀರಾಮ ದರ್ಶನಕ್ಕೆ ಹೊರಡುತ್ತೇನೆ.
ಮುನೀಂದ್ರ, ನಮ್ಮ ಭಟರು ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ಅಯೋಧ್ಯೆಗೆ ಕರೆದೊಯ್ಯುತ್ತಾರೆ. ದಯಮಾಡಿ ಈ ಸೇವೆಯನ್ನು ಅಂಗೀಕರಿಸಬೇಕು.
ಹಾಗೆ ಆಗಲಿ ಶತ್ರುಘ್ನ, ಶ್ರೀರಾಮ ದರ್ಶನದ ಆತುರ ನನ್ನಲ್ಲೂ ಇದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅನುಪಮ ಅನುಪಮ ಶ್ರೀರಾಮನೀತಿ, ಅನುಪಮ ಅನುಪಮ ಶ್ರೀರಾಮನೀತಿ. ತಂದೆಯ ಮಾತನು ನಡೆಸಿದ ರೀತಿ, ಅನುಪಮ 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 ಶ್ರೀರಾಮನೀತಿ, ಅನುಪಮ ಅನುಪಮ ಶ್ರೀರಾಮನೀತಿ. ಯುವರಾಜ ಪದವಿ ತೊರೆದ, ನಿಶ್ಚಿಂತೆಯಲಿ ಕಾನನದಿ ನಡೆದ, ಮುನಿ ಜನಾಶ್ರಯ ಮುದದಿ ಪಡೆದ, ಅಸುರ ನಿಗ್ರಹಕ್ಕೆ ಶರವನು ಬಿಗಿದ, ಅಸುರ ನಿಗ್ರಹಕ್ಕೆ ಶರವನು ಬಿಗಿದ. ಅನುಪಮ ಅನುಪಮ ಶ್ರೀರಾಮನೀತಿ, ಶ್ರೀರಾಮನೀತಿ, ಅನುಪಮ ಅನುಪಮ ಶ್ರೀರಾಮನೀತಿ, ಅನುಪಮ ಅನುಪಮ ಶ್ರೀರಾಮನೀತಿ. ಪತಿ ಸಾನ್ನಿಧ್ಯವೇ ಪರಮ ಸೌಭಾಗ್ಯವು, ಪತಿ ಸಾನ್ನಿಧ್ಯವೇ ಪರಮ ಸೌಭಾಗ್ಯವು ಎಂಬುದೇ ಸೀತೆಯ ಅನುಪಮ ನೀತಿಯು. ಸೋದರ ಸೇವೆ ಸಂತತ ಮಾಡುತ್ತ ಲಕ್ಷ್ಮಣ ತೋರಿದ ಭ್ರಾತೃ ಪ್ರೇಮವ, ಲಕ್ಷ್ಮಣ ತೋರಿದ ಭ್ರಾತೃ ಪ್ರೇಮವ. ಅನುಪಮ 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 ಶ್ರೀರಾಮ ನೀತಿ, ಅನುಪಮ ಅನುಪಮ ಶ್ರೀರಾಮ ನೀತಿ. ತಂದೆಯ ಮಾತನು ನಡೆಸಿದ ರೀತಿ, ತಂದೆಯ ಮಾತನು ನಡೆಸಿದ ರೀತಿ. ಅನುಪಮ ಅನುಪಮ ಶ್ರೀರಾಮ ನೀತಿ, ಅನುಪಮ ಅನುಪಮ ಶ್ರೀರಾಮ ನೀತಿ.
ಬಾಲಕರೇ, ಇಂದು ಸಹ ತುಂಬ ಸೊಗಸಾಗಿ ಹಾಡಿದ್ದೀರಿ.
ಇಂತಹ ಅವಕಾಶ ಒದಗಿಸಿಕೊಟ್ಟ ನಿಮಗೆಲ್ಲ ನಮ್ಮ ವಂದನೆಗಳು.
ನಿಮಗೆ ಬೇಗನೆ ಶ್ರೀರಾಮ ಪ್ರಭುವಿನ ದರ್ಶನವಾಗಬೇಕು.
ಅಮಾತ್ಯರೇ, ನಾವು ಅದನ್ನೇ ನಿರೀಕ್ಷಿಸುತ್ತಿದ್ದೇವೆ.
ಇಷ್ಟರಲ್ಲೇ ರಾಮಚಂದ್ರ ಪ್ರಭುವಿನ ದರ್ಶನ ನಿಮಗಾಗುತ್ತದೆ. ಅವರು ನಿಮ್ಮ ಬಗ್ಗೆ ಆಸಕ್ತಿ ತೋರಿಸಿದ್ದಾರೆ, ನಿಮ್ಮ ಬಗ್ಗೆ ವಿಚಾರವನ್ನೂ ಮಾಡಿದ್ದಾರೆ.
ನಾವು ಇಲ್ಲಿರುವುದು ಅವರಿಗೆ ಗೊತ್ತಿದೆಯೇ? ನಾವು ಅವರ ಮಹಿಮೆಯನ್ನು ಹಾಡುತ್ತಿರುವುದು ಅವರಿಗೆ ತಿಳಿದಿದೆಯೇ?
ಖಂಡಿತ ತಿಳಿದಿದೆ. ನಾನೇ ಅವರಿಗೆ ತಿಳಿಸಿದ್ದೇನೆ. ಜೊತೆಗೆ ನೀವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರೆಂಬುದು ಅವರಿಗೆ ತಿಳಿದಿದೆ.
ಅವರೇನಾದರೂ ಬೇಸರಗೊಂಡರೆ ಅಥವಾ ಕುತೂಹಲ ತೋರಿಸಿದರೆ?
ಬೇಸರವೇಕೆ? ಕುತೂಹಲಗೊಂಡಿದ್ದಾರೆ. ನಿಮ್ಮ ಗಾಯನವನ್ನು ಕೇಳುವ ಆಸಕ್ತಿ ಮೂಡಿದೆ. ಇಷ್ಟರಲ್ಲೇ ಅವರಿಂದ ನಿಮಗೆ ಸಂದೇಶ ಬರಬಹುದು.
ನಾವು ಧನ್ಯರು ಅಮಾತ್ಯರೇ. ಆ ಶುಭ ಕ್ಷಣವನ್ನು ನಾವು ಕಾಯುತ್ತಿದ್ದೇವೆ.
ಹೆಚ್ಚು ಸಮಯ ಕಾಯಬೇಕಾಗಿಲ್ಲ. ಶೀಘ್ರದಲ್ಲಿಯೇ ನಿಮ್ಮ ನಿರೀಕ್ಷೆ ಸಫಲವಾಗುತ್ತದೆ.
ಏನಾಯಿತು? ಏಕೆ ಆತಂಕದಿಂದ ನಿಂತಿದ್ದೀರಿ? ನಮ್ಮ ಯಾಗದ ಕುದುರೆ ಎಲ್ಲೋಯಿತು?
ಪ್ರಭು, ನಮ್ಮ ಯಾಗದ ಕುದುರೆ ಇಲ್ಲಿಯೇ ಇತ್ತು. ಕ್ಷಣ ಮಾತ್ರದಲ್ಲಿ ಮಾಯವಾಯಿತು. ಎಲ್ಲಿ ಹೋಗಿತೋ ತಿಳಿಯಲಿಲ್ಲ ಪ್ರಭು.
ಇದೇನು ಆಶ್ಚರ್ಯ! ಇದ್ದಕ್ಕಿದ್ದಾಗೆ ನಮ್ಮ ಯಾಗದ ಕುದುರೆ ಮಾಯವಾಯಿತಂದ್ರೆ ಏನರ್ಥ? ಅಮಾತ್ಯರೇ,
ಹೇಳಿ ಪ್ರಭು.
ಇದೂ ರಾಕ್ಷಸ ಮಾಯೆ ಇರಬೇಕೆಂಬ ಸಂದೇಹ ಬರುತ್ತಿದೆ. ವಿದ್ಯುನ್ಮಾಲಿಯಂತೆ ಯಾವನೋ ಇನ್ನೊಬ್ಬ ರಾಕ್ಷಸ ಈ ಕಾರ್ಯ ಮಾಡಿರಬಹುದು.
ಇರಬಹುದು ಪ್ರಭು. ನಮ್ಮ ಯಾಗದ ಕುದುರೆ ಈ ನೀರಿನ ಬಳಿ ಮಾಯವಾಗಿರುವುದರಿಂದ ಈ ನೀರಿನಲ್ಲೇ ಆ ಶಕ್ತಿ ಅಡಗಿರಬಹುದು, ಅಥವಾ ಆ ರಾಕ್ಷಸ ಈ ನೀರಿನಲ್ಲೇ ಅಡಗಿರಬಹುದು.
ಈ ನೀರಿನಲ್ಲಿಳಿದು ಅಲ್ಲೋಲ ಕಲ್ಲೋಲ ಮಾಡಿ ಆ ರಾಕ್ಷಸ ಮಾಯೆಯನ್ನು ನಾಶ ಮಾಡೋಣ.
ವಿರೋಧ ಶಕ್ತಿ ಏನೆಂದು ತಿಳಿಯದೆ ಆತುರದಿಂದ ನೀರಿಗೆ ಇಳಿಯುವುದು ಅಪಾಯಕಾರಿ.
ನೀರನ್ನೇ ಬತ್ತಿಸಿ ಬಿಟ್ಟರೆ ಆ ರಾಕ್ಷಸ ಮಾಯೆಯೂ ಬಯಲಾಗುತ್ತದೆ, ಇದ್ದರೆ ನಮ್ಮ ಯಾಗದ ಕುದುರೆಯೂ ಕಾಣುತ್ತದೆ.
ರಾಮ ಸಹೋದರ ಶತ್ರುಘ್ನ, ಹಿಂದೆ ಲಂಕೆಗೆ ಹೋಗಲು ಸಾಗರವನ್ನು ದಾಟಬೇಕೆಂದಾಗ ಶ್ರೀರಾಮಚಂದ್ರನೇ ಈ ಸಾಗರವನ್ನು ಬತ್ತಿಸಲು ಮುಂದಾಗಿದ್ದರು.
ಆದರೆ ಸಾಗರದಲ್ಲಿ ವಾಸಿಸುವ ಅಸಂಖ್ಯ ಜಲಚರಗಳಿಗೆ ಹಾನಿಯಾಗುವುದೆಂದು ಆ ನಿರ್ಧಾರದಿಂದ ಹಿಂದೆ ಸರಿದರು.
ಹೌದು ಮಾರುತಿ, ನೀರನ್ನು ಬತ್ತಿಸಿ ಜಲಜೀವಿಗಳಿಗೆ ಹಾನಿ ಉಂಟು ಮಾಡುವುದು ಮಹಾಪಾಪ. ಆದರೆ ಇಲ್ಲಿ ಮಾಯವಾಗಿರುವ ನಮ್ಮ ಯಾಗದ ಕುದುರೆಯನ್ನು ಮರಳಿ ಪಡೆಯಲೇಬೇಕು.
ಒಂದು ಕೆಲಸ ಮಾಡಬಹುದು ಪ್ರಭು. ಸಮರ್ಥರಾದ ಒಂದಿಬ್ಬರು ಈ ನೀರಿನಲ್ಲಿ ಇಳಿದು ಹೋಗಿ ಕುದುರೆಯನ್ನು ಹುಡುಕಬೇಕು, ಅಥವಾ ಯಾರಾದರೂ ರಾಕ್ಷಸರಿದ್ದರೆ ಅವರ ಶಕ್ತಿ ಏನೆಂದು ಅರಿಯಬೇಕು.
ಮಹಾಬಲ ಮಾರುತಿ,
ಆಜ್ಞೆ ಮಾಡು ಶತ್ರುಘ್ನ.
ನಿನ್ನ ಅಭಿಪ್ರಾಯವೇನು?
ಅದರಲ್ಲಿ ಕೇಳುವುದೇನಿದೆ ರಾಮ ಸಹೋದರ? ಶ್ರೀರಾಮ ಕಾರ್ಯವೆಂದರೆ ಈ ಹನುಮಂತ ಸದಾ ಶಿರಸ ವಹಿಸುತ್ತಾನೆ.
ಸರಿ, ಹಾಗಾದರೆ ನಾನು, ನೀನು ಮತ್ತು ಪುಷ್ಕಳ ಈ ನೀರಿನಲ್ಲಿಳಿದು ಅದೆಂಥ ಶಕ್ತಿಯಾದರೂ ಅದನ್ನು ನಿಗ್ರಹಿಸಿ ನಮ್ಮ ಯಾಗದ ಕುದುರೆಯನ್ನು ಮರಳಿ ಪಡೆಯೋಣ.
ನಾನು ಸಿದ್ಧನಾಗಿದ್ದೇನೆ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!